ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ಬೋದ, ಈ ವಾರನಾಗ ಸ್ಟಾಕ್ ಮಾರ್ಕೆಟದ ಪರಿಸ್ಥಿತಿ ಅಷ್ಟೇ ಸರಿ ಇಲ್ಲಾಗಿತ್ತು ರೀ. ನಿಫ್ಟಿ ಈ ವಾರನಾಗ -2.35% ರಿಟರ್ನ್ ಕೊಟ್ಟೈತಿ. ಮೇನ್ ಅಂತಂದ್ರೆ ಏನು 26,000 ಮ್ಯಾಗ ಹೋಗಿತ್ತ ಅಥವಾ 25,800 ಮ್ಯಾಗ ನಿಫ್ಟಿ ಟ್ರೇಡ್ ಮಾಡತ್ತಿತ್ತ, ಅಲ್ಲಿಂದ ನಾನು ವೀಕ್ಷಕರು ಇಳ್ದು 25,683ಗೆ ಈಗ ಮಾರ್ಕೆಟ ಟ್ರೇಡ್ ಮಾಡತೈತಿ. ಅದ ಕಾರಣ ಇದೊಂದು ನೆಗೆಟಿವ್ ಪಾಯಿಂಟ್ ಟೆಕ್ನಿಕಲ್ವಾಗಿ ಅಂತ ನಾವು ಅನ್ಬೋದ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದ, ಈ ವಾರನಾಗ 1.61% ಬಿತ್ತ. ಬ್ಯಾಂಕ್ ನಿಫ್ಟಿ ಮೊದಲ ಕಂಪ್ನಿಗಳೆಲ್ಲ ಅಂಡರ್ ವ್ಯಾಲ್ಯೂಡ್ ಇದ್ದು, ಅದ ಕಾರಣ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಕಂಪೇರ್ ಮಾಡ್ರೆ ಬ್ಯಾಂಕ್ ನಿಫ್ಟಿ ಅಷ್ಟು ಬಿದ್ದಿಲ್ಲ, ಬರೀ 1.5% ಸುಮಾರು ಬಿದ್ದೈತೆ ಅಂತ ನಾವು ಅನ್ಬೋದ. ಸೆನ್ಸೆಕ್ಸ್ ನೋಡ್ಬೋದ, 2.46% ಈ ವಾರನಾಗ ಬಿದ್ದೈತಿ. ಅದ ಕಾರಣ ಇದು ಒಂದು ನೆಗೆಟಿವ್ ಪಾಯಿಂಟ. ಮತ್ತು mid cap small cap index ನೋಡ್ರೂ mid cap 150 index 2.63% ಬಿದ್ದೈತಿ. Small cap index 3.49% ಅಥವಾ 3.5% ಸುಮಾರು ಸ್ಮಾಲ್ ಕ್ಯಾಪ್ ಇಂಡೆಕ್ಸನ್ನು ಬಿದ್ದೈತೆ ಅಂತ ನಾವು ಅನ್ಬೋದ. ಆದ ಕಾರಣ ಈ ವಾರನಾಗ ಸ್ಟಾಕ್ ಮಾರ್ಕೆಟಿದ ಪರಿಸ್ಥಿತಿ ಅಷ್ಟು ಸರಿ ಇಲ್ಲಾಗಿತ್ತಂತನೂ ನಾವು ಅನ್ಬೋದು ನೋಡ್ರಿ. ಮತ್ತು ನಾವು ಗ್ಲೋಬಲ್ ಮಾರ್ಕೆಟ್ ನೋಡ್ರೆ US market ಶುಕ್ರವಾರ ದಿನ ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟಾವ. ಯುರೋಪ್ ಮಾರ್ಕೆಟನ್ನು ಪಾಸಿಟಿವ್ನ ಇದಾವೆ ರೀ, ಮತ್ತು ಏಷ್ಯನ್ ಮಾರ್ಕೆಟನ್ನು ಪಾಸಿಟಿವ್ನ ಇದಾವೆ. ಭಾರತದ ಮಾರ್ಕೆಟನ್ನು ಈ ವಾರನಾಗ ಈ ಥರ ನೆಗೆಟಿವ್ ಐತಂತ ನಾವು ಅನ್ಬೋದ. ಅದ್ರ ಮೇನ್ ರೀಸನ್ ಹಲವಾರು ಡೊನಾಲ್ಡ್ ಟ್ರಂಪ್ ಅವ್ರು ಭಾರತದ ಮ್ಯಾಗ ಮತ್ತು ಟೆರಿಫ್ ಹಚ್ತೇನೆ, 500% ಟೆರಿಫ್ ಹಚ್ತೇನೆ, ಈ ಥರ ಎಲ್ಲ ಅಂದಿದ್ದ ಕಾರಣನೂ ಈ ಥರ ನಮ್ಮ ಮಾರ್ಕೆಟದ ಪರಿಸ್ಥಿತಿ ಈ ವಾರನಾಗ ಆಗೈತೆ ಅಂತಲೂ ನಾವು ಅನ್ಬೋದ. ಮತ್ತು ನಾವು ಟಾಪ್ ನ್ಯೂಸ್ಗಳು ನೋಡ್ರೆ ಸುಪ್ರೀಂ ಕೋರ್ಟದ, USದ ಸುಪ್ರೀಂ ಕೋರ್ಟದ ನಿರ್ಧಾರ ಬರೋದಿತ್ತು ರೀ. ಅದು ನಿರ್ಧಾರ ಬರಲಿಲ್ಲ, ಅದನ್ನು ಮುಂದೆ ದುಗ್ಸಿರಂತ ಅಲ್ಲಿ ಸುಪ್ರೀಂ ಕೋರ್ಟ್ದವ್ರ. ಅದೇ ಕಾರಣ ಅದು ಒಂದು ನೆಗೆಟಿವ್ ಪಾಯಿಂಟನ್ನು ಅಂತ ನಾವು ಅನ್ಬೋದು ಸೋಮವಾರಾಗ. ಯಾಕಂತಂದ್ರೆ ಮಾರ್ಕೆಟಿಗೆ ಆಸೆ ಇತ್ತು, ಶನಿವಾರ ದಿನ ಸುಪ್ರೀಂ ಕೋರ್ಟ್ದಿಂದ ಏನು US supreme court ಐತಿ ಅಲ್ಲಿಂದ ಟೆರಿಫ್ ಚಲೋ ಐತೋ ಅಥವಾ ಇದು ಕೆಟ್ಟ ನಿರ್ಧಾರ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಏನಂತ ಒಂದು ಕ್ಲಿಯರ್ ನಿರ್ಧಾರ ಬಂದಿತ್ತಂತಂದ್ರೆ ಮಾರ್ಕೆಟ್ನಾಗ ಅನ್ಸರ್ಟನಿಟಿ ಮುಗಿದ್ಬಿಡ್ತಿತ್ತು. ಬಟ್ ಈಗ ಅದು ಅನ್ಸರ್ಟನಿಟಿ ಇನ್ನೂ ಕಂಟಿನ್ಯೂನ ಇರ್ತೈತೆ. ಅದ ಕಾರಣ ಸೋಮವಾರ ಈ ಒಂದು ನ್ಯೂಸ್ದಿಂದನೂ ಮಾರ್ಕೆಟ್ ಭಾಳ ಏರಿಳಿತವನ್ನು ತೋರಿಸೋ ಸಂಭಾವನೆ ಭಾಳ ಹೆಚ್ಚೈತಿ. ಅದೇನು ಸುಪ್ರೀಂ ಕೋರ್ಟ್ದ ಏನು ನಿರ್ಧಾರ ಬರೋದಿತ್ತು ಶನಿವಾರ ದಿನ, ಅದನ್ನು 12 ತಾರೀಕು ಬರ್ಬೋದಂತ ರಿಪೋರ್ಟ್ಗಳಿಂದ ನ್ಯೂಸ್ ಬರತೈತಿ. ಇನ್ನೂ ಅಫಿಷಿಯಲ್ ಏನೂ ಹೇಳಿಕೆ ಬಂದಿಲ್ಲ. ಅದ ಕಾರಣ ಜನವರಿ 12ರ ಮ್ಯಾಗೂ ನಮ್ದು ಕನ್ನ ಇರ್ಬೇಕು. ಮತ್ತೊಂದು ಏನಂತಂದ್ರೆ ಏನು ಇರಾನ್ ಮ್ಯಾಗ ಯುದ್ಧ ಆಗ್ತೈತೆ ಅನ್ನತ್ತಾರ. ಅದ ಕಾರಣ ಇರಾನ್ಯಾಗೆಲ್ಲ ಲೈಟನ್ನು ತೆಗೆದುಬಿಟ್ಟಾರಿ. ಅಲ್ಲಿ ಜನರೆಲ್ಲ ರಸ್ತೆಗಿಳ್ದ ಅಲ್ಲಿ ಗೌರ್ಮೆಂಟದ ವಿರುದ್ಧನ ಸ್ಟ್ರೈಕ್ ಮಾಡತ್ತಾರ. ಮತ್ತು USದ ಮಿಲ್ಟ್ರಿನೂ ಎಲ್ಲ ಇರಾನ್ ಸುತ್ತಮುತ್ತ ಎಲ್ಲ ಘೇರಾವ್ ಹಾಕಿಬಿಟ್ಟೈತಂತ. ಅದ ಕಾರಣ ಇರಾನ್ ಜೊತೆನೂ ಏನಾಗ್ತೈತಂತ ಅದ್ರ ಮ್ಯಾಗೂ ನಮ್ದು ಕಣ್ಣಿರ್ಬೇಕು. ಯಾಕಂತಂದ್ರೆ ಮೇನ್ ಇರಾನ್ ಯಾಕೆ ಇಂಪಾರ್ಟೆಂಟ್ ಅಂತಂದ್ರೆ, ಅದು ಭಾರತ ಅಂತ ದೇಶಕ್ಕೆ ಎದಕ್ಕೆ ಇಂಪಾರ್ಟೆಂಟ್ ಅಂತಂದ್ರೆ ಇರಾನ್ಯಾಗನು ಕ್ರೂಡ್ ಆಯಿಲ್ ಭಾಳ ಐತ್ರಿ. ನಾವು ಇರಾನ್ದಿಂದನೂ ಕ್ರೂಡ್ ಆಯಿಲ್ ತರಿಸ್ಕೋತೇವಿ. ಆ ದೇಶ ಮ್ಯಾಗನು ಈ ಥರ ಏನ್ರಿ ಅಟ್ಯಾಕ್ ಆಯ್ತಂತಂದ್ರೆ ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಕ್ರೂಡ್ ಆಯಿಲ್ ಪ್ರೈಸ್ ಶಾರ್ಟ್ ಟರ್ಮ್ನ್ಯಾಗ, ಲಾಂಗ್ ಟರ್ಮ್ನ್ಯಾಗ ಅಂತಿಲ್ಲ, ಶಾರ್ಟ್ ಟರ್ಮ್ನ್ಯಾಗ ಭಾಳ ಏರೋ ಸಂಭಾವನೆ ಐತಿ. ಅದ ಕಾರಣ ಅದರಿಂದ ಭಾರತಗನು ಸ್ವಲ್ಪ ನಷ್ಟ ಉಂಟಾಗ್ಬೋದು. ಮತ್ತೊಂದು ರಷ್ಯಾ ಯುಕ್ರೇನದ ಯುದ್ಧ.
ರಷ್ಯಾ ಯುಕ್ರೇನ್ ಯುದ್ಧ ಸ್ವಲ್ಪ ಸ್ಲೋ ಆಗಿತ್ತು, ಸ್ವಲ್ಪ ನಿಲ್ಲು ಪರಿಸ್ಥಿತಿಗೆ ಬಂದಿತ್ತು. ಆದ್ರೆ ಈಗ ಮತ್ತೇನಿದೆ, ಡೊನಾಲ್ಡ್ ಟ್ರಂಪ್ ಅವ್ರು, US president Donald Trump ಅವ್ರು ಏನೇನ್ರ ಹೇಳಿಕೆ ಕೊಡತ್ತಾರ, ಅದರಿಂದ ಮತ್ತೆ ರಷ್ಯಾ ಬದಲಾ ತೊಗೊಳತೈತಿ. ಅಥವಾ ಮತ್ತೊಂದು ಏನಂತಂದ್ರೆ ಯುಕ್ರೇನ್ ಏನು ಯುರೋಪಿಯನ್ ಕಂಟ್ರೀಸ್ ಇದಾವೆ, ಅದ್ರ ಕೂಡ ಒಂದು ಟ್ರೀಟಿ ಸೈನ್ ಮಾಡಕ್ಕೆ ಹೋಗತ್ತಿತ್ತಂತ್ರಿ. ಯುಕ್ರೇನ್ಯಾಗ ಯುರೋಪ್ದು ಮಿಲ್ಟ್ರಿ ಬರೋರು ಇದ್ರಂತ, ಅಲ್ಲಿ ಬಾರ್ಡ್ರಗೆ ಯುಕ್ರೇನದ ಮಿಲ್ಟ್ರಿಗೆ ಯುರೋಪದ ಮಿಲ್ಟ್ರಿ ಸಹಾಯ ಮಾಡೋದಿತ್ತಂತ. ಅದು ನ್ಯೂಸ್ ರಷ್ಯಾ ಪ್ರೆಸಿಡೆಂಟ್ ಆದ ವ್ಲಾಡಿಮಿರ್ ಪುತಿನ್ ಅವ್ರಿಗೆ ತಿಳಿದಿದ್ರಿಂದ ಅವ್ರೂ ಸಹ ಏನು ನೀವು ಮಿಸೈಲ್ ಅಂತೇವೆ ನಾವು, ಅದು ಯಾವ ಅಂತಂದ್ರೆ ಸೂಪರ್ ಸೋನಿಕ್ ಮಿಸೈಲ್. ಏನು ಈ ಸೌಂಡ್ ಐತಿ, ಶಬ್ದ ಐತಿ, ಶಬ್ದದ 10 ಪಟ್ಟು ಸ್ಪೀಡ್ನಾಗ ಇರೋ ಒಂದು ಮಿಸೈಲನ್ನು ನಿನ್ನೆ ಲಾಂಚ್ ಮಾಡಿರ. ಅದರಿಂದ ಯುಕ್ರೇನ್ನಾಗ ನಷ್ಟ ಉಂಟಾಗೈತಿ. ಅದ ಕಾರಣನೂ ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಯಾಕಂತಂದ್ರೆ ಏನು ಯುದ್ಧ ಶಾಂತ ಆಗೈತಿ, ಈಗ ನಿಲ್ಲೋ ಪರಿಸ್ಥಿತಿನ್ಯಾಗ ಬಂದೈತಂತ ನಾವೆಲ್ಲ ತಿಳ್ಕೊಂಡಿದ್ದು. ಬಟ್ ಆ ಯುದ್ಧ ಈಗ ಹೈ ಪೀಕ್ನಾಗ ಐತಂತನೂ ನಾವು ಅನ್ಬೋದು. ಅದ ಕಾರಣನೂ ಕ್ರೂಡ್ ಆಯಿಲ್ ಪ್ರೈಸ್ ಆಗಲಿ, ಸ್ಟಾಕ್ ಮಾರ್ಕೆಟಿಗಾಗಲಿ ಈ ಒಂದು ಜಿಯೋ ಪೊಲಿಟಿಕಲ್ ಟೆನ್ಷನ್ದಿಂದನೂ ನೆಗೆಟಿವ್ ಪರಿಣಾಮ ಬೀಳೋ ಸಂಭಾವನೆ ಭಾಳ ಹೆಚ್ಚೈತಿ. ಅದ ಕಾರಣ ಶಾರ್ಟ್ ಟರ್ಮ್ನಾಗ ಮಾರ್ಕೆಟ್ ಇನ್ನೂ ವಲ್ಟೈಲನೇ ಇರ್ಬೋದು ಅಂತಲೂ ನನಗೆ ಅನಿಸ್ತೈತಿ. ಮತ್ತೊಂದು 500% ಟೆರಿಫ. ಆಲ್ರೆಡಿ ನಾ ಹೇಳಿದ್ನಿ, ಏಷ್ಯನ್ ಮಾರ್ಕೆಟ್ಗಳು ಆಲ್ಮೋಸ್ಟ್ ಎಲ್ಲ ಪಾಸಿಟಿವ್ ಇದ್ದು ರೀ. ಯುರೋಪ್ ಮಾರ್ಕೆಟನ್ನು ಪಾಸಿಟಿವ್ ಇದ್ದಾವೆ, US ಮಾರ್ಕೆಟನ್ನು ಪಾಸಿಟಿವ್ ಇದ್ದಾವೆ, ಬಟ್ ಭಾರತದ ಮಾರ್ಕೆಟ್ ನೆಗೆಟಿವ್ನಾಗೈತಿ. ಅದರಿಂದ ಮೇನ್ ರೀಸನ್ ಇದೆ ಅಂತ ನಾವು ಅನ್ಬೋದ. ಯಾಕಂತಂದ್ರೆ ಭಾರತ ಎಲ್ಲಕ್ಕಿಂತ ಹೆಚ್ಚು ರಷ್ಯಾದಿಂದನೂ ಆಯಿಲ್ ತರಿಸ್ತೈತಿ. ಇದೇನು US president ಇದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು, ಅವ್ರಿಗೆ ಒಂದು ಕಾನೂನು ತರತ್ತಾರ. ಆಲ್ರೆಡಿ ಹಿಂದಿನ ವಿಡಿಯೋಗಳ್ನಾಗೂ ತಿಳಿಸೇನಿನ, ಯಾವ್ಯಾವ ದೇಶಗಳು ರಷ್ಯಾದಿಂದ ಎನರ್ಜಿಯನ್ನು ಬಾಯ್ ಮಾಡ್ತವ ಅಥವಾ ಬಿಸ್ನೆಸ್ಸನ್ನು ಮಾಡ್ತಾವ, ವ್ಯವಹಾರವನ್ನು ಮಾಡ್ತವ, ಅಂಥ ದೇಶಗಳ ಮ್ಯಾಗ ಡೈರೆಕ್ಟ್ 500% ಟ್ಯಾರಿಫ್ ಹಚ್ಚೋ ಕಾನೂನು ತರತ್ತಾರ. ಅದು ಈ ವಾರನಾಗ ಅಂತ ಅನ್ನೋ ಬರ್ಬೋದು ಬಿಲ್ USದ ಏನು ಕಾಂಗ್ರೆಸ್ ಅಂತೀವಿ ಅಥವಾ USದ ಏನು ಸಂಸದ್ ಅಂತೀವಿ ಅಲ್ಲಿ. ಅದ ಕಾರಣ ಅಲ್ಲಿ ಏನರೆ ಪಾಸ್ ಆದ್ರೆ ಅದು ಒಂದು ನೆಗೆಟಿವ್ ಪರಿಣಾಮ ಈ ವಾರನಾಗ ನಮ್ಮ ಮಾರ್ಕೆಟಿಗೆ ಬೀಳೋ ಸಂಭಾವನೆ ಭಾಳ ಹೆಚ್ಚೈತಿ. ಅದ ಕಾರಣ ಅದ್ರ ಮ್ಯಾಗು ನಮ್ದು ಕಣ್ಣ ಇರ್ಬೇಕು. ಮತ್ತೊಂದು ಕ್ವಾರ್ಟರ್ಲಿ ರಿಸಲ್ಟ್ಗಳು ಮಸ್ತ್ ಸ್ಟಾರ್ಟ್ ಆಗ್ಯಾವ್ರಿ. ಅದ ಕಾರಣ ಎಲ್ಲ ಕಂಪ್ನಿಗಳದ ಕ್ವಾರ್ಟರ್ಲಿ ರಿಸಲ್ಟ್ ಮ್ಯಾಗೂ ನಮ್ದು ಕಣ್ಣು ಇರ್ಬೇಕು. ಕಂಪ್ನಿಗಳ್ದು ಅರ್ನಿಂಗ್ಸ್ ಚಲೋ ಬಂತಂದ್ರೆ ಅದು ಒಂದು ಪಾಸಿಟಿವ್ ಪರಿಣಾಮ ಬೀಳೋ ಸಂಭಾವನೆ ಭಾಳ ಹೆಚ್ಚೈತಿ ನಮ್ಮ ಮಾರ್ಕೆಟಿಗೆ. ಅದು ಸಹ ನೆಗೆಟಿವ್ ಬಂತಂದ್ರೆ, ಆಲ್ರೆಡಿ ಎಲ್ಲ ನೆಗೆಟಿವ್ನೆಸ್ ನಡೆದೈತಿ, ಅದು ನೆಗೆಟಿವ್ ಬಂದ್ರೆ ಇನ್ನೂ ಮಾರ್ಕೆಟ್ ಕುಸಿಯೋ ಸಂಭಾವನೆಯೂ ಹೆಚ್ಚೈತೆ ಅಂತ ಅದ್ರ ಮ್ಯಾಗು ನಿಮ್ದು ಕಣ್ಣ ಇರ್ಬೇಕು. ಮತ್ತೊಂದು AI. ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರ ಮೊನ್ನೆ AI startup ಕೂಡ ಎಲ್ಲ ಮೀಟಿಂಗ್ ಮಾಡಿರ. AI founder ಕೂಡ, ಭಾರತದ ದೊಡ್ಡ ದೊಡ್ಡ AIದ ಕಂಪ್ನಿದ ಫೌಂಡರ್, CEO ಕೂಡ ಮೀಟಿಂಗ್ ಮಾಡಿ AIಯನ್ನು ಭಾರತ್ನಾಗ ಯಾವ ಥರ ಬೂಸ್ಟ್ ಮಾಡೋದು, ಇದು ಮಾಡೋದು ಅಂತಲೂ ಪ್ರಧಾನಮಂತ್ರಿಯವರ ಕೆಲಸ ಮಾಡ್ತಾರೆ. ಅವರೆಲ್ಲ CEOಗಳದ್ದು ಹೇಳಿಕೆಗಳನ್ನು ನಾ ಕೇಳಿದ್ನಿ. ಅವ್ರು ಏನಂದ್ರೆ ಅಂತಂದ್ರೆ ಭಾರತದ ಪ್ರಧಾನಮಂತ್ರಿ ಇದ್ದಾರೆ ನರೇಂದ್ರ ಮೋದಿ ಅವರ, ಅವ್ರದ್ದು ವಿಜನ್ ಐತಂತ್ರಿ AIನ್ಯಾಗ ಜಗತ್ತಿನ ಎಲ್ಲಕ್ಕಿಂತ ದೊಡ್ಡ ದೇಶ ಭಾರತನ ಆಗ್ಬೇಕಂತ. ಅದ ಕಾರಣ ಗೌರ್ಮೆಂಟನ್ನು ಅಲ್ಲಿಯೂ ಸ್ಪೆಂಡ್ ಮಾಡತೈತಿ, ಅಲ್ಲಿಯೂ ಪ್ರೋತ್ಸಾಹನೆ ಕೊಡತೈತಿ. ಅದ ಕಾರಣ AI ಸೆಕ್ಟರ್ದು ಕಂಪ್ನಿಗಳ ಮ್ಯಾಗ, ಲಿಸ್ಟೆಡ್ ಕಂಪ್ನಿಗಳ ಮ್ಯಾಗ ಈ ಸ್ಕೀಮ್ದಿಂದ ಏನೇ ಮೋದಿ ಸ್ಕೀಮ್ ಬಿಡತ್ತಾರ, ಅದರಿಂದ ಯಾವ್ಯಾವ ಕಂಪ್ನಿಗೆ ಲಾಭ ಆಗ್ಬೋದ, ಅದರಿಂದ ಯಾವ್ಯಾವ ಕಂಪ್ನಿಗಳು ಬೆಳಿಬೋದ ಅಂತ ಅದ್ರ ಮ್ಯಾಗು ನಮ್ದು ಕಣ್ಣ ಇರ್ಬೇಕು. ಮತ್ತೊಂದು ಏನಂತಂದ್ರೆ ಮ್ಯೂಚುವಲ್ ಫಂಡ್ ಡೇಟಾ.
ಡಿಸೆಂಬರ್ ತಿಂಗಳ 2025 ಡಿಸೆಂಬರ್ ತಿಂಗಳದ ಮ್ಯೂಚುವಲ್ ಫಂಡಿದ್ದ ಡೇಟಾ ಬಂದೈತಿ, AMFI release ಮಾಡೈತ್ರಿ. ನೋಡ್ರಿ, ಡಿಸೆಂಬರ್ ತಿಂಗಳನ್ಯಾಗ ಈಕ್ವಿಟಿ ಮ್ಯೂಚುವಲ್ ಫಂಡ್ನ್ಯಾಗ ಇನ್ಫ್ಲೋನ್ಯಾಗ 6% ಡಿಕ್ಲೈನ್ ಕಾಣೈತಿ. ಈಕ್ವಿಟಿ ಮ್ಯೂಚುವಲ್ ಫಂಡ್ನ್ಯಾಗ ಸ್ವಲ್ಪ ರೊಕ್ಕ ಕಡಿಮೆ ಬಂದೈತಿ. ಆದ್ರೂ ಮ್ಯೂಚುವಲ್ ಫಂಡ್ SIPಗಳನ್ನು ನೋಡ್ರೆ SIP ವೀಕ್ಷಕರೇ ಭಾಳ ಏರಿದಾವ. ನೋಡ್ಬೋದಾ, ಎಲ್ಲಕ್ಕಿಂತ ಟಾಪ್ SIP touch ಆಗೈತ್ರಿ 31,002 ಕೋಟಿ. 31,002 ಕೋಟಿ SIPಲೇ ಭಾರತದ ಸ್ಟಾಕ್ ಮಾರ್ಕೆಟ್ನಾಗ ಡಿಸೆಂಬರ್ನಾಗ ರೊಕ್ಕ ಬಂದೈತಿ. ಅದ ಕಾರಣ ಅದು ಒಂದು ಸ್ಟ್ರಾಂಗನ ಅಂತ ನಾವು ಅನ್ಬೋದು, ಅದೊಂದು ಪಾಸಿಟಿವ್ನ ಅಂತ ನಾವು ಅನ್ಬೋದು. ಈ ಥರ ಮಾರ್ಕೆಟ್ ಕುಸಿಯೋದನ್ನು ನೋಡಿನೂ ರಿಟೇಲ್ ಹೂಡಿಕೆದಾರರ ಭಾರತದ ಮಾರ್ಕೆಟ್ ಮ್ಯಾಗ ವಿಶ್ವಾಸ ಇಟ್ಟು ಈ ಥರ SIPಯನ್ನು ಕಂಟಿನ್ಯೂ ಮಾಡತ್ತಾರ ಅಂತಂದ್ರೆ ಇದು ನಮ್ಮ ದೇಶದ ಎಕನಾಮಿಗೆ, ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ನ ಅನ್ಬೋದು. ಯಾಕಂತಂದರೆ FIs heavy ಸೆಲ್ಲಿಂಗ್ದಿಂದನೂ ಮಾರ್ಕೆಟ್ ಬೀಳುವಾತನಕ್ಕೆ ಮೇನ್ ರೀಸನ್ ಇದ ಒಂದು ಡೇಟಾನು ಅಂತ ನಾವು ಅನ್ಬೋದು. ಆ ಥರ ಎಲ್ಲಕ್ಕಿಂತ ಹೆಚ್ಚು ರೊಕ್ಕ ಗೋಲ್ಡ್ ETFನಾಗ ಬಂದೈತ್ರಿ ಈ ತಿಂಗಳ ಡಿಸೆಂಬರ್ ತಿಂಗಳನಾಗ. ಆಲ್ರೆಡಿ ನೋಡಿರ್ಬೋದು ಗೋಲ್ಡ್ ಯಾವ ಥರ ಇರತೈತಂತ. ಅದ ಕಾರಣ ಎಲ್ಲ ರಿಟೇಲ್ ಇನ್ವೆಸ್ಟರ್ ಯಾವ ಅಸೆಟ್ ಇರ್ತೈತಿ ಅದ್ರ ಮ್ಯಾಗನ ಕಣ್ಣಿಟ್ಟು ಅದ್ರಾಗನ ಹೂಡಿಕೆ ಮಾಡ್ತಾರೆ. ನೋಡ್ಬೋದ, ಗೋಲ್ಡ್ ETFನಾಗ ಡಿಸೆಂಬರ್ ತಿಂಗಳನಾಗ 2025 ಡಿಸೆಂಬರ್ ತಿಂಗಳನಾಗ 11,647 ಕೋಟಿದ ಇನ್ಫ್ಲೋ ಬಂದೈತಿ. ಅದ ಕಾರಣ ಗೋಲ್ಡ್ ETFನಾಗ ಭಾಳ ಜನರು ಹೂಡಿಕೆ ಮಾಡ್ಯಾರ. ಈಕ್ವಿಟಿ ಮಾರ್ಕೆಟ್ ಮ್ಯಾಗ ಸ್ವಲ್ಪ ರಿಟೇಲ್ ಇನ್ವೆಸ್ಟರ್ಸದ ವಿಶ್ವಾಸ ಕಡಿಮೆ ಆಗತೈತಿ, ಗೋಲ್ಡ್ ಮ್ಯಾಗ ವಿಶ್ವಾಸ ಹೆಚ್ಚಾಗತೈತಿ ಅಂತ ಈ ಡೇಟಾಲೇನು ನಮಗೆ ಗೊತ್ತಾಗ್ತೈತಿ. ಮತ್ತೇನು ಇಕ್ವಿಟಿನಾಗನು ಜನರ ಹೂಡಿಕೆ ಮಾಡ್ರ ಮ್ಯೂಚುವಲ್ ಫಂಡ್ನಾಗ ಯಾವ ಫಂಡ್ನಾಗ ಎಲ್ಲಕ್ಕಿಂತ ಹೆಚ್ಚು ಹೂಡಿಕೆ ಮಾಡತ್ತಾರಂತ ನಾವು ನೋಡ್ರೆ ಅದು ನಮಗೆ ಗೊತ್ತಾಗ್ತೈತಿ. ಫ್ಲೆಕ್ಸಿ ಕ್ಯಾಪ್ ಫಂಡ್ಗಳನ್ನಾಗ ಭಾಳ ವಿಶ್ವಾಸವನ್ನು ಇಟ್ಟು 10,000 ಕೋಟಿ ಸಮೀಪ ವೀಕ್ಷಕರೇ ಹೂಡಿಕೆ ಮಾಡ್ಯಾರ ರಿಟೇಲ್ ಇನ್ವೆಸ್ಟರ್ ಫ್ಲೆಕ್ಸಿ ಕ್ಯಾಪ್ ಫಂಡ್ಗಳನ್ನಾಗನು ಡಿಸೆಂಬರ್ ತಿಂಗಳನಾಗ ಅಂತ ನಾವು ಅನ್ಬೋದು. ಅದ ಕಾರಣ ಗೋಲ್ಡ್ ETF ಮತ್ತು ಫ್ಲೆಕ್ಸಿ ಕ್ಯಾಪ್ನಾಗನ ಜನರು ಭಾಳ ಹೂಡಿಕೆ ಮಾಡತ್ತಾರಂತ ನಮಗೆ ಈ ಡೇಟಾಲೇನು ಗುರ್ತಾಗ್ತೈತಿ. ಬರೀ ಈಗ ನಿಮಗೆ AMFI ಡೇಟಾರೇ ಗುರ್ತಾಗಿರ್ಬೋದ. ಈಗ FI DIಸ್ದ ಡೇಟಾ ನೋಡೋಣ. ನೋಡ್ಬೋದ, ಜನವರಿ 1 ತಾರೀಕಿಂದ ಇವತ್ತಿನ ತನಕ ನಾವು FIs DIs data ನೋಡ್ರೆ FIಸ್ದ ಟೋಟಲ್ 8,419 ಕೋಟಿದ ಸೆಲ್ಲಿಂಗ್ ಬಂದೈತಿ. ಹೊಸ ತಿಂಗಳು ಸ್ಟಾರ್ಟ್ ಆಗಿ ಒಂದೇ ವಾರನಾಗನ 8,000 ಕೋಟಿಗಿಂತನೂ ಹೆಚ್ಚು ಸೆಲ್ಲಿಂಗ್ FIs ಮಾಡ್ಯಾರ. ಅದ ಕಾರಣ ಇದು ಒಂದು ನಮ್ಮ ಮಾರ್ಕೆಟಿಗೆ ಎಲ್ಲಕ್ಕಿಂತ ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದು. FIs ಎದಕ್ಕೆ ಸೆಲ್ ಮಾಡತ್ತಾರ ಅದ್ರಿಂದ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆನೂ ವಿಡಿಯೋ ಮಾಡೀನಿ. ಅದ ಕಾರಣ ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೈತೆ, ಅದು ನನ್ನ ಚಾನಲ್ನಾಗ ಹೋಗಿ ನೋಡ್ಬೋದು ನೀವು. ಅದ್ರ ಬಗ್ಗೆನೂ ಡೀಟೇಲ್ದಾಗ ನಾ ತಿಳಿಸೀನಿ, ಯಾಕೆ FIs foreign investors ಭಾರತದ ಮಾರ್ಕೆಟ್ನಾಗ ಹೂಡಿಕೆ ಮಾಡೋಕೆ ಅವಾಯ್ಡ್ ಮಾಡತ್ತಾರ, ಯಾಕೆ ಇದ್ದಿದ್ದು ಫಾರಿನ್ ಇನ್ವೆಸ್ಟರ್ಸನ್ನು ಬಿಟ್ಟು ಹೋಗತ್ತಾರ ಅಂತ ಅದ್ರ ಬಗ್ಗೆನೂ ನಿಮಗೆ ಗೊತ್ತಾಗ್ತೈತಿ. DIs data ನೋಡ್ರೆ ನೋಡ್ಬೋದಾ, DIs 14,201 ಕೋಟಿದ ಬೈಯಿಂಗ್ ಮಾಡ್ಯಾರ ಜನವರಿ 1 ತಾರೀಕಿಂದ ಇವತ್ತಿನ ತನಕ. ಅದೇ ಕಾರಣ ಅದು ಒಂದು ಪಾಸಿಟಿವ್ ಪಾಯಿಂಟನ್ನ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಅದ ಕಾರಣನೂ ಮಾರ್ಕೆಟ್ ಇನ್ನೂ ಹೆಚ್ಚು ಬೀಳ್ತಿತ್ತು, ಅದನ್ನು ತಡೆದೈತೆ ಮಾರ್ಕೆಟ್ ಅನ್ನೋಕೆ ಮೇನ್ ರೀಸನ್ ಇದು ಒಂದು ಡೇಟಾ DIಸ್ದ. ಮತ್ತು ನಾವು ಕಮೋಡಿಟೀಸ್ ನೋಡ್ರೆ ನೋಡ್ಬೋದ, ಗೋಲ್ಡ್ ಈ ವಾರನಾಗ ಗೋಲ್ಡ್ ಒಂದೇ ವಾರನಾಗ ಜನವರಿ ಫಸ್ಟ್ ವೀಕ್ನಾಗನ 4.8% ರಿಟರ್ನ್ ಗ್ಲೋಬಲ್ ಮಾರ್ಕೆಟ್ನಾಗ ಗೋಲ್ಡ್ ಕೊಟ್ಟೈತಂತ ನಾವು ಅನ್ಬೋದ. ಇದು ಒಂದು ಪಾಸಿಟಿವ್. ಸಿಲ್ವರ್ದನ್ನು ನಾವು ಗ್ಲೋಬಲ್ ಪ್ರೈಸ್ ನೋಡ್ರೆ ನೋಡ್ಬೋದ, ಈ ವಾರನಾಗ ಜನವರಿ ಫಸ್ಟ್ ವೀಕ್ನಾಗ ಸಿಲ್ವರನ್ನು ಸಹ 11.72% ರಿಟರ್ನ್ ಕೊಟ್ಟೈತಿ.
ನೋಡ್ಬೋದು, 7 ದಿನದ್ನಾಗನ ಸಿಲ್ವರ್ 11% ಅಥವಾ 10%ಕ್ಕಿಂತನೂ ಹೆಚ್ಚು ರಿಟರ್ನ್ ಕೊಟ್ಟೈತಿ. ಯಾವ ಥರ ಮ್ಯಾಸಿವ್ ರ್ಯಾಲಿ ಸಿಲ್ವರ್ನಾಗ ಇನ್ನೂ ನಡೆಯತೈತಿ ಅಂತ ನೀವು ಇದ್ರ ಮುಖಾಂತರ ತಿಳ್ಕೊಬೋದ. ಆಲ್ರೆಡಿ ಗೋಲ್ಡ್ ಸಿಲ್ವರ್ ಇನ್ವೆಸ್ಟರ್ಸಿಗೆ ಭಾಳ ರಿಟರ್ನ್ ಕೊಟ್ಟಾವ್ರಿ ಅದು 2025ರನಾಗ. ಈಗನೂ ಯಾಕೆ ಕೊಡತ್ತಾವ ಅನ್ನಕ್ಕೆ ಮೇನ್ ರೀಸನ್ ಇವೆಲ್ಲ ಜಿಯೋ ಪೊಲಿಟಿಕಲ್ ಟೆನ್ಷನ್, ಯುದ್ಧ ಆಗೋ ಸಂಭಾವನೆ ಐತಿ, ಟೆರಿಫ್ ಮತ್ತು ಹಚ್ಚಾತಾರ, ಇವೆಲ್ಲ ಅನ್ಸರ್ಟನಿಟಿಗಳು ನಡೆದಿದ್ರಿಂದನೂ ಗೋಲ್ಡ್ ಸಿಲ್ವರ್ ಈ ಥರ ಇರತ್ತವ, ಕಂಟಿನ್ಯೂ ಆ ಥರ ರ್ಯಾಲಿ ನಡೆದೈತೆ ಅಂತಲೂ ನಾವು ಅನ್ಬೋದ. ನಾವು ಮತ್ತು ಕ್ರೂಡ್ ಆಯಿಲ್ ನೋಡ್ರೆ ಕ್ರೂಡ್ ಆಯಿಲೂ ನೋಡ್ಬೋದು ನೀವು 2.18% ಏರೈತೆ ರೀ Brent crude oil. WTI crude ಆಯಿಲೂ 2.35% ಏರೈತಿ. Crude oil ನೋಡ್ಬೋದು 2-2% ಏರಿದಾವ. ಅದರಿಂದನೂ ಹೇಳಿದ್ನೆ ನಾ ರೀಸನ್, ವೆನೆಜುಲಾನಾಗ US attack ಮಾಡಿ ಅಲ್ಲಿಂದ ಪ್ರೆಸಿಡೆಂಟಿಗೆ ಎಬ್ಸ್ಕೊಂತಂದ್ರೆ ಅಲ್ಲಿಯೂ ಅನ್ಸರ್ಟಿನಿಟಿ ಉಂಟಾತ. ಇರಾನ್ ಗುಡೇನು ಏನೋ ಇರಾನ್ನಾಗ ಆಯಿಲ್ ಸಿಗ್ತೈತೆ, ಅಲ್ಲಿಯೂ ಯುದ್ಧ ಆಗೋ ಸಂಭಾವನೆ ಐತೆ ಅನ್ನತ್ತಾರ. ರಷ್ಯಾನಾಗೂ ಏನೋ ಆಯಿಲ್ ಸಿಗ್ತೈತೆ, ಅಲ್ಲಿಯೂ ಯುದ್ಧ ನಡೆದೈತಿ. ಯಾವ್ಯಾವ ಕಂಟ್ರಿಗಳು ಕ್ರೂಡ್ ಆಯಿಲ್ ಸೆಲ್ ಮಾಡ್ತಾವ ಅವ ಕಂಟ್ರಿಗಳ್ನಾಗ ಈ ಥರ ಎಲ್ಲ ಜಿಯೋ ಪೊಲಿಟಿಕಲ್ ಟೆನ್ಷನ್, ಈ ಥರ ಎಲ್ಲ ಅನ್ಸರ್ಟನಿಟಿ ಉಂಟಾಗಿದ್ದ ಕಾರಣನ ಈ ಥರ ಕ್ರೂಡ್ ಆಯಿಲ್ ಪ್ರೈಸನ್ನು ಹೆಚ್ಚಾಗಿದಾವಂತ ನಾವು ಅನ್ಬೋದ. ಮತ್ತೊಂದು BTC bitcoin, ಬಿಟ್ಕಾಯಿನನ್ನು ನೋಡ್ರೆ $90,000 ಸಮೀಪ ಟ್ರೇಡ್ ಮಾಡತೈತಿ. ಬಿಟ್ಕಾಯಿನನ್ನು ಈ ವಾರನಾಗ 3.34% ಬಿದ್ದೈತಂತ ನಾವು ಅನ್ಬೋದು. ಬಿಟ್ಕಾಯಿನನ್ನು ಬೀಳಕ್ಕೆ ಮೇನ್ ರೀಸನ್ ಅದ ಕಾರಣ ರೀ, ಜಿಯೋ ಪೊಲಿಟಿಕಲ್ ಟೆನ್ಷನ್ ಇವೆಲ್ಲ ನಡೆದಿದ್ದ ಕಾರಣ ಬಿಟ್ಕಾಯಿನನ್ನು ಡೌನ್ ನಡೆದೈತಿ. ಬಟ್ ಇವೇನು ನಾವು ಅಂತೀವಿ ಸೇಫರ್ ಅಸೆಟ್ ಕ್ಲಾಸ್ ಅಂತೀವಿ, ಗೋಲ್ಡ್ ಆಗಲಿ ಸಿಲ್ವರ್ ಆಗಲಿ, ಅಲ್ಲಿ ಹತ್ರ ರ್ಯಾಲಿ ಕಂಡು ಬಂದೈತೆ ನಮ್ಗೆ. ಅದೇ ಕಾರಣ ಮೇನ್ ಹೂಡಿಕೆದಾರರಾಗಿ ಡೈವರ್ಸಿಫೈ ಇರ್ಬೇಕು. ಡೈವರ್ಸಿಫೈ ಇದ್ರೆ ಈ ಥರ ಏನೂ ಆದ್ರೂ ನಮಗೆ ಹೆಚ್ಚು ನಷ್ಟ ಆಗಂಗಿಲ್ಲ, ನಷ್ಟದಿಂದ ನಾವು ಉಳ್ಕೊಬೋದ. ಅದೇ ಕಾರಣ ನಾ 2-3 ವಿಡಿಯೋಗಳು ಮಾಡೇನಿ ಹಿಂದೆ, ಅವತ್ರ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಆ ವಿಡಿಯೋಗಳನ್ನು ಹೋಗಿ ನೋಡ್ರಿ. ಯಾವ ಥರ ಚಲೋ ಸ್ಟಾಕ್ಗಳನ್ನು ಪಿಕ್ ಮಾಡೋದು, ಯಾವ ಥರ ರಿಸ್ಕನ್ನು ಕಡಿಮೆ ಮಾಡೋದು, ಇದೇನು ಕಾಫಿ can investing ಅಂತ ಬುಕ್ ಐತೆ, ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳಿಸೇನಿ. ಮತ್ತೊಂದು ನಾ ಬುಕ್ಕದ ಸಮ್ಮರಿ ವಿಡಿಯೋ ಮಾಡತ್ತೇನೆ ರೀ, the intelligent investor Warren Buffett ಅವರ ಆ ಪುಸ್ತಕನ ಓದಿನ ಇಷ್ಟು ದೊಡ್ಡ ಕೋಟ್ಯಾಧಿಪತಿ ಆಗ್ಯಾರ ಅಥವಾ ವೀಕ್ಷಕರೇ ಇಷ್ಟು ದೊಡ್ಡ ಹೂಡಿಕೆದಾರರಾಗ್ಯಾರ, ಜಗತ್ತದ ಎಲ್ಲಕ್ಕಿಂತ ದೊಡ್ಡ ಹೂಡಿಕೆದಾರರಾಗ್ಯಾರ ಅಂತ ನಾವು ಅನ್ಬೋದ. ಅದ ಕಾರಣ ಅದು ವಿಡಿಯೋ ಬರೋದೈತಿ. ಅದ ಕಾರಣ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಂದನ್ನು ಹೇಳೋದು ನೆನಪಾರಿನಿ, ಮುಂದಿನ ವಾರನಾಗ ಯಾವುದೂ ಹಾಲಿಡೇ ಇಲ್ಲ, ಸ್ಟಾಕ್ ಮಾರ್ಕೆಟ್ ಫುಲ್ ನಡೀತೈತಿ. 15 ಜನವರಿಗೆ ಮುಂಬೈನಾಗ ಮುನ್ಸಿಪಾಲ್ಟಿ ಇಲೆಕ್ಷನ್ ಇದಾವಂತ್ರಿ. ಅದ ಕಾರಣ ಇಲೆಕ್ಷನ್ ಇರೋ ಕಾರಣ ಹಾಲಿಡೇ ಕೊಡ್ಬೋದು ಇಲ್ಲೋ ಅಂತ ಭಾಳ ಚರ್ಚೆ ನಡೆಯತ್ತಿತ್ತು ಸೋಷಿಯಲ್ ಮೀಡಿಯಾನಾಗ. ಅದು ಕ್ಲಿಯರ್ ಆಗೈತಿ. 15 ಜನವರಿಗೆ ಮಾರ್ಕೆಟ್ ಓಪನ್ ಇರ್ತೈತೆ ರೀ, ಅಲ್ಲಿ ಬ್ಯಾಂಕಿಂಗ್ ಅಷ್ಟೇ ಕ್ಲೋಸ್ ಇದಾವೆ. ಅದೇ ಕಾರಣ ನೀವು ಏನರೆ 14 ಜನವರಿಗೆ ಯಾವುದೇ ಸ್ಟಾಕ್ಗಳನ್ನು ಬಾಯ್ ಮಾಡ್ರೆ ಅದ್ರ ಸೆಟಲ್ಮೆಂಟ್ 15ಕ್ಕೆ ಆಗಂಗಿಲ್ಲ, 16ಕ್ಕೆ ಆಗ್ತೈತೆ. ಅದು ನಿಮ್ಗೆ ಗೊತ್ತಿರ್ಬೇಕು. ಓವರಾಲ್ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ಡೀಟೇಲ್ದಾಗ ಗುರ್ತಿರ್ಬೋದು ಈ ವಾರನಾಗ ಏನೇನಾತಂತ, ಮುಂದಿನ ವಾರನಾಗೂ ಏನೇನು ಆಗ್ಬೋದು ಅಂತಲೂ ಡೀಟೇಲ್ದಾಗ ತಿಳಿಸೀನಿ. ಇದೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಲೈಕ್ ಮಾಡಿರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.